ರಾಜ್ಯದೆಲ್ಲೆಡೆ ಈಗ ಹಲಸಿನ ಹಣ್ಣಿನ ಘಮಲು. ಹಲಸಿನ ಹಣ್ಣಿನಿಂದ ತಯಾರಿಸುವ ಇಡ್ಲಿ, ದೋಸೆ, ಹಲಸಿನ ಹಪ್ಪಳ ಸೇರಿದಂತೆ ಹಲವು ಬಗೆ ಬಗೆಯ ಆಹಾರ ಜನರ ಬಾಯಲ್ಲಿ ನೀರು ತರಿಸುವಂತಿದೆ. ಈ ಕುರಿತು ಒಂದು ವರದಿ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಬಿಳಿಗೆರೆಯ ಅಕ್ಷಯಕಲ್ಪ ಬಳಗ ಹಾಗೂ ತೋಟಗಾರಿಕಾ ಉತ್ಪನ್ನಗಳ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ತುಮಕೂರು ಜಿಲ್ಲೆಯ ಕಿಬ್ಬನಹಳ್ಳಿಯಲ್ಲಿ ಇಂದು ಹಲಸಿನ ಮೇಳ ಹಾಗೂ ಹಲಸಿನ ಮೌಲ್ಯವರ್ಧಿತ ಆಹಾರ ತಯಾರಿಕಾ ಮೇಳ ಜನರ ಗಮನ ಸೆಳೆದಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ವಿಸ್ತರಣಾ ನಿರ್ದೇಶಕ ಡಾ ಜಿ ಕರುಣಾಕರನ್, ಹಲಸು ಹಣ್ಣಿನಲ್ಲಿ ಹೆಚ್ಚಿನ ಪೋಷಕಾಂಶಗಳು ಇವೆ. ಕೆಂಪು ಬಣ್ಣದ ಹಲಸಿನ ಹಣ್ಣಿಗೆ ಹೆಚ್ಚಿನ ಬೇಡಿಕೆ ಇದೆ. ಹೀಗಾಗಿ 5 ವರ್ಷಗಳಲ್ಲಿ 2000 ಎಕರೆ ಪ್ರದೇಶದಲ್ಲಿ ಬೆಳೆಯುವಷ್ಟು ಸಸಿ ವಿತರಿಸಲಾಗಿದೆ ಎಂದರು.
ಆ ಥರ ನಿಮ್ಮ ಹತ್ರ ಮರಗಳು ತುಂಬಾ ಒಳ್ಳೇದಿದ್ರೆ ನಮ್ಮ ಹತ್ರ ಟೆಸ್ಟ್ ಕೊಡಿ, ಟೇಸ್ಟ್ ಮಾಡೋಣ. ಮತ್ತೆ ಕನ್ಸ್ಯೂಮರ್ ಪ್ರಿಫರೆನ್ಸ್ ಒಂದು ಕ್ರೈಟೀರಿಯಾ ಇಟ್ಟಿರ್ತೀವಿ. ಜಸ್ಟ್ ಲೈಕ್ that ನಾವು ರಿಲೀಸ್ ಮಾಡಲ್ಲ. ಒಂದು ಹಣ್ಣು ಕೊಟ್ರೆ ಅವ್ರು ಇಷ್ಟಪಡಬೇಕು, ತಗೋಬೇಕು. ಆ ತರ ಕ್ಯಾಟಗರಿಲ ನಾವು ಇದನ್ನ ಬಿಡುಗಡೆ ಮಾಡಿಸಿರೋದು. ಇವತ್ತು ನಾವು ಸಸಿಗಳು 5 ವರ್ಷದಲ್ಲೇ 2000 ಏಕರ್ ತಕ್ಕ ಸಸಿಗಳು ಡಿಸ್ಟ್ರಿಬ್ಯೂಟ್ ಮಾಡಿ ಆಗಿದೆ. ದೊಡ್ಡಬಳ್ಳಾಪುರದ ಅಶೋಕ್ ಕುಮಾರ್ ಒಬ್ಬ ಇದ್ದಾರೆ, 40 ಎಕರೆ ಜಾಕ್ ಫ್ರೂಟ್ ಮಾಡಿದ್ದಾರೆ.
ಮೈಸೂರಿನ ಸಹಜ ಸಮೃದ್ಧ ಬಳಗದ ಜಿ ಕೃಷ್ಣಪ್ರಸಾದ್ ಹಲಸಿನ ಹಣ್ಣಿನಿಂದ ದೊರೆಯುವ ಹಲವು ಪ್ರಯೋಜನಗಳ ಕುರಿತು ಜನರಿಗೆ ಮಾಹಿತಿ ನೀಡುವ ಉದ್ದೇಶವೂ ಇದಾಗಿದೆ ಎಂದು ಹೇಳಿದರು.
ಈಗ ಕಳೆದ ಒಂದು 5-6 ವರ್ಷಗಳಿಂದ ಅದು ಮತ್ತೆ ಬರ್ತಾ ಇದೆ. ಹಾಗಾಗಿ ಕರುಣಾಕರ್ ಅಂತ ಬಹಳ ರೈತಪರ ವಿಜ್ಞಾನಿಗೆ ನಾವು ಕೃತಜ್ಞರಾಗಿರ್ಬೇಕು. ಯಾಕಂದ್ರೆ ಕೆಂಪು ಹಲಸು ಏನ್ ಬಂತು, ಇವತ್ತೆಲ್ಲರೂ ನಮ್ಮ ಹಲಸಿನ ಮೇಳಗಳು ಗೆದ್ದಿದಾವೆ ಅಂದ್ರೆ ಆ ಕೆಂಪು ಹಲಸನ್ನ ನೋಡ್ಲಿಕ್ಕೆ ಜನ ಬರ್ತಾರೆ. ನೀವ್ ಎಷ್ಟಾರು ಹೇಳಿ ಅದ್ ಬೆಲೆ ಬೇರೆ ಮಾತು, ಒಟ್ನಲ್ಲಿ ನೋಡ್ಬೇಕು, ನಾವು ನೋಡಿಲ್ಲ. ಆ ನಿಟ್ಟಿನಲ್ಲಿ ಅದಕ್ಕೊಂದು ಗರಿಮೆ ಸಿಕ್ತು ಮತ್ತು ಇಡೀ ದೇಶಕ್ಕೆ ಇದನ್ನ ನಾವು ಇನ್ನೂ ಒಂದು 10 ವರ್ಷ ತಗೊಂಡು ಹೋಗ್ಬೋದು.
ಸಾಹಿತಿ ಬಿಳಿಗೆರೆ ಕೃಷ್ಣಮೂರ್ತಿ ಹಲಸಿನ ಹಣ್ಣಿನಿಂದ ತಯಾರಿಸುವ ವಿವಿಧ ಆಹಾರಗಳ ಪರಿಚಯ ಮತ್ತು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಇದಾಗಿದೆ ಎಂದರು.
ಒಂದು ಎಚ್ಚರಿಕೆಯನ್ನ ಮೂಡಿಸುವ, ತಿನ್ನೋದು ರುಚಿಯನ್ನು ಹತ್ತಿಸ್ತಕ್ಕಂಥ ಉದ್ದೇಶದಿಂದಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರದ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ ಇದರೊಳಗಡೆ ಕೈ ಜೋಡಿಸಿದ್ದಾರೆ. ಅಮೃತ ಸಮಾನವಾದ ಸೊಪ್ಪು, ಸೆದೆ, ಗೆಡ್ಡೆ, ಗೆಣಸು, ಹಲಸು, ಮಾವು ಇವುಗಳನ್ನ ಬಿಟ್ಟು ಬೇರೆದಕ್ಕೆ ಶಿಫ್ಟ್ ಆಗಿದ್ದೀವಿ. ಅದನ್ನ ನಾವು ಹೋಗಲಾಡಿಸಿ ನಾವು ಅದರ ಜನಪ್ರಿಯತೆಯನ್ನ ಮಾಡುವ ಉದ್ದೇಶದಿಂದಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಗೃಹಿಣಿ ಸರಸ್ವತಿ ಪಾಟೀಲ್ ರಾಯಚೂರಿನಿಂದ ಹಲಸಿನ ಮೇಳಕ್ಕೆ ಬಂದಿದ್ದು, ಹಲಸಿನ ಹಣ್ಣಿನಿಂದ ತಯಾರಿಸಿದ ಬಗೆ ಬಗೆಯ ಆಹಾರ ಸವಿದು ಸಂತಸಪಟ್ಟಿದ್ದಾಗಿ ತಿಳಿಸಿದರು.
ಈ ರುಚಿ ನಮ್ಮ ಕಡೆ ನೋಡಿರ್ಲಿಲ್ಲ ನಾವು. ಇಲ್ಲಿ ಬಂದ್ಮೇಲೆ ಈ ರುಚಿಯನ್ನ ನಾವು ನೋಡಿದ್ವಿ.
ಇಂಥ ಮೇಳಗಳ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇದೆ, ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಈ ರೀತಿ ಖಾದ್ಯಗಳನ್ನ ಮಾಡ್ತಾ ಇದ್ರೆ ಇಲ್ಲಿ ರೈತರಿಗೆ ಒಂದಿಷ್ಟು ಹೆಲ್ಪ್ ಆಗುತ್ತೆ ಮತ್ತು ಅಂತ ತಳಿಗಳು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ.
ಕೃಷಿಕ ಪಾಲಾಕ್ಷಯ್ಯ ರೈತರು ಇತ್ತೀಚೆಗೆ ತೆಂಗು, ಅಡಿಕೆಯನ್ನಷ್ಟೇ ಬೆಳೆಯುತ್ತಿದ್ದು, ಹಲಸು ಸೇರಿದಂತೆ ಬಗೆ ಬಗೆಯ ಹಣ್ಣುಗಳನ್ನು ಬೆಳೆಯಬೇಕು ಎಂದು ಸಲಹೆಯನ್ನು ನೀಡಿದರು.
ಗ್ರಾಮೀಣ ಪ್ರದೇಶದಲ್ಲಿ
ಯಾವ ಹಣ ಮತ್ತು ಶ್ರಮ ಇಲ್ಲದೆ ಕನಿಷ್ಠ ಒಂದು 5 ವರ್ಷ ಇಂಥ ಒಂದು ಹಲಸಿನ ಮರವನ್ನು ಬೆಳೆಸಿದರೆ ಅದು 100 ವರ್ಷ ತನಕ ಆದಾಯವನ್ನು ಕೊಡ್ತಕ್ಕಂಥ ಒಂದು ಮರ ನಮ್ಮ ಊರ ಹತ್ರದಲ್ಲೇ ಇದೆ.
ಬಗೆ ಬಗೆಯ ಹಲಸಿನ ಹಣ್ಣಿನ ರುಚಿ ಮತ್ತು ಅದರ ಖಾದ್ಯ ಸವಿಯಲು ಜನರು ಮುಗಿಬಿದ್ದಿದ್ದು ಆಕರ್ಷಣೀಯವಾಗಿದೆ.